ಇವತ್ತ ಯಾವ ವಾತಾವರಣದೊಳಗ ಶ್ರೀಗಂಧನ ಬೆಳೆಸಬಾರ್ದು ಅಥವಾ ಶ್ರೀಗಂಧ ಬೆಳೆಸೋಕಿನ ಮುಂಚೆ ಯಾವ ರೀತಿ ಭೂಮಿನ ಸಿದ್ಧ ಮಾಡ್ಕೋಬೇಕು ಅನ್ನೋದನ್ನ. ಶ್ರೀಗಂಧ ಸ್ಟ್ರೆಸ್ ಒಳಗ್ ಬೆಳೆದಾಗ ಮಾತ್ರ ಶ್ರೀಗಂಧದೊಳಗ ಹಾರ್ಟ್ವುಡ್ ಫಾರ್ಮೇಶನ್ ಆಗುತ್ತೆ. ಶ್ರೀಗಂಧದೊಳಗ ವಾಟರ್ ಕಂಟೆಂಟ್ ಅಷ್ಟೇ ಇಂಪ್ರೂವ್ ಆಗುತ್ತೆ ಹೊರತು ಹಾರ್ಟ್ವುಡ್ ಆಯಿಲ್ ಕಂಟೆಂಟ್ ಏನಿರುತ್ತಲ್ಲ ಅದು ಸ್ಟಾರ್ಟ್ ಆಗಂಗಿಲ್ಲ. ನೀರ್ ನಿಂತಂದ್ರ ನೀರೊಳಗ ಶ್ರೀಗಂಧ ಬರಂಗಿಲ್ಲ, ಹನಿ ನೀರಾವರಿ ಸಕ್ಸಸ್ ಆಗಲ್ಲ. ಶ್ರೀಗಂಧಕ್ಕ ಮೂರ್ ವರ್ಷದ ಮಟ ಬೆಳಸಾಕ ಅನುಕೂಲ ಅಲ್ಲಿ ಅಂತೇಳಿ ಸಹಾಯಧನ ಅದ್ರ ಮುಖಾಂತರ. ನಮಸ್ಕಾರ ರೀ, ಮತ್ತ ನಿಮ್ಮೆಲ್ಲಾರ್ಗು ನಮ್ಮ Kanasina kusu ತೋಟಕ್ಕ welcome ಹೇಳ್ಕೊಂಡು, ಲಾಸ್ಟ್ ವಿಡಿಯೋಕ್ಕ ಬಹಳಷ್ಟು ಚಲೋ ರೆಸ್ಪಾನ್ಸ್ ಮಾಡಿರಿ, ಅದಕ್ಕ ಫಸ್ಟ್ ಆಫ್ ಆಲ್ ನಿಮ್ಗೆಲ್ಲರಿಗೂ thanks ಹೇಳ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡೋಣಂತ. ಲಾಸ್ಟ್ ವಿಡಿಯೋದೊಳಗ ನಿಮ್ಗೆ ಆಲ್ರೆಡಿ ಹೇಳ್ದಂಗ ಶ್ರೀಗಂಧನ ಯಾವ ಗಿಡದ ಜೊತೆ ಬಳಸಿದ್ರ ಅದಕ್ಕ ಶ್ರೀಗಂಧಕ್ಕೆ ಒಳ್ಳೆ ಹೋಸ್ಟ್ ಆಗತ್ತ ಅನ್ನೋದು ಹೇಳಿದ್ದೆ. ಇವತ್ತ ಯಾವ ವಾತಾವರಣದೊಳಗ ಶ್ರೀಗಂಧನ ಬೆಳೆಸಬಾರ್ದು ಅಥವಾ ಶ್ರೀಗಂಧ ಬೆಳೆಸೋಕಿನ ಮುಂಚೆ ಯಾವ ರೀತಿ ಭೂಮಿನ ಸಿದ್ಧ ಮಾಡ್ಕೋಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋ ಒಳಗ ನಿಮ್ಗೆಲ್ಲಾ ಹೇಳ್ತೀನಿ ಅಂತ. ಬರ್ರಿ, ಈ ವಿಡಿಯೋನ ಶುರು ಮಾಡೋಣಂತ.
ಯಾವ ವಾತಾವರಣದಲ್ಲಿ ಶ್ರೀಗಂಧದ ಕೃಷಿ ಮಾಡಲು ಅಸಾಧ್ಯ?
ಶ್ರೀಗಂಧ ಬೆಳಿಬೇಕಂದ್ರ ಆಲ್ರೆಡಿ ನಿಮಗ ಲಾಸ್ಟ್ ವಿಡಿಯೋ ಒಳಗ ಹೇಳಿನಿ, ಹೋಸ್ಟ್ ಹೋಸ್ಟ್ ಆಗಿ ಯಾವ್ಯಾವ ಗಿಡ ಚಲೋತ್ನಾಗ ವರ್ಕ್ ಮಾಡ್ತೈತಿ ಅಂತ ಹೇಳಿ. ಇನ್ನ ತೆಂಗಿನ ತೋಟದೊಳಗ ಅಥವಾ ನೀವು ಅಡಿಕೆ ತೋಟದೊಳಗ ಶ್ರೀಗಂಧ ಮಾಡ್ತೀನಿ ಅಂದ್ರ ಅದು ಶ್ರೀಗಂಧದ ಕೃಷಿ ಅಷ್ಟೊಂದು ಸಕ್ಸಸ್ ಆಗಲ್ಲ. ಯಾಕಂದ್ರ ಶ್ರೀಗಂಧದಕಿನ್ನ ಅತಿ ಎತ್ತರವಾಗಿ ತೆಂಗಿನ ತೋಟ ಅಥವಾ ಅಡಿಕೆ ಗಿಡಗಳು ಜಾಸ್ತಿ ಎತ್ತರದೊಳಗ ಇರೋದ್ರಿಂದ ಶ್ರೀಗಂಧಕ್ಕ ನೆರಳು ಬೀಳೋದ್ರಿಂದ ಶ್ರೀಗಂಧ ಬರೋದಿಲ್ಲ. ಇನ್ ಕೇಸ್ ಶ್ರೀಗಂಧ ನಿಮಗ ಏಳು ವರ್ಷದ ಮಟ್ಟ ಅದು ಫಿಸಿಕಲಿ ಗ್ರೋತ್ ಆದ್ರೂ ಕೂಡ ಶ್ರೀಗಂಧ ಹಾರ್ಟ್ವುಡ್ ಫಾರ್ಮೇಶನ್ ಟೈಮ್ ಒಳಗ ಶ್ರೀಗಂಧಕ್ಕ ಅತಿ ಮುಖ್ಯವಾಗಿ ಏನ್ ಬೇಕಪ್ಪ ಅಂತಂದ್ರ ಬಿಸಿಲು ಜಾಸ್ತಿ ಬೇಕು. ಯಾಕಂದ್ರ ಶ್ರೀಗಂಧ ಸ್ಟ್ರೆಸ್ ಒಳಗ್ ಬೆಳೆದಾಗ ಮಾತ್ರ ಶ್ರೀಗಂಧದೊಳಗ ಹಾರ್ಟ್ವುಡ್ ಫಾರ್ಮೇಶನ್ ಆಗುತ್ತೆ. ಈಗ ನಾವ್ ಅಲ್ಲಿ ತೆಂಗಿನ ತೋಟದೊಳಗ ಶ್ರೀಗಂಧ ಮಾಡೋದ್ರಿಂದ ಕಂಪ್ಲೀಟ್ ಆಗಿ ನೆರಳು ಬಿದ್ದ್ಬಿಡ್ತಂದ್ರ ಸೊ ಅಲ್ಲಿ ಆ ಶ್ರೀಗಂಧಕ್ಕ ಸ್ಟ್ರೆಸ್ ಕ್ರಿಯೇಟ್ ಆಗಲ್ಲ. ಸ್ಟ್ರೆಸ್ ಕ್ರಿಯೇಟ್ ಆಗಿಲ್ಲ ಅಂದ್ರ ಹಾರ್ಟ್ವುಡ್ ಫಾರ್ಮೇಶನ್ ಆಗಂಗಿಲ್ಲ. ಜಸ್ಟ್ ಅದು ಫಿಸಿಕಲಿ ಹಂಗ ಬೆಳ್ಕೊಂಡು ಹೋಗುತ್ತೆ. ಶ್ರೀಗಂಧದೊಳಗ ವಾಟರ್ ಕಂಟೆಂಟ್ ಅಷ್ಟೇ ಇಂಪ್ರೂವ್ ಆಗುತ್ತೆ ಹೊರತು ಹಾರ್ಟ್ವುಡ್ ಆಯಿಲ್ ಕಂಟೆಂಟ್ ಏನಿರುತ್ತಲ್ಲ ಅದು ಸ್ಟಾರ್ಟ್ ಆಗಂಗಿಲ್ಲ. ಶ್ರೀಗಂಧ ಬೆಳಿಬೇಕು ನಿಮ್ ತೆಂಗಿನ ತೋಟದೊಳಗ ಅಂದ್ರ ಆದಷ್ಟು ತೆಂಗಿನ ತೋಟದೊಳಗ ಸ್ಪೇಸಿಂಗ್ ಜಾಸ್ತಿ ಇರ್ಬೇಕು. ಒಂದ್ ತೆಂಗಿನ ಗಿಡದಿಂದ ಇನ್ನೊಂದ್ ತೆಂಗಿನ ಗಿಡಕ್ಕ ಮೂವತ್ತೈದರಿಂದ ನಲ್ವತ್ ಫೂಟ್ ಸ್ಪೇಸಿಂಗ್ ಇದ್ರ ಸ್ವಲ್ಪ ಪ್ರಮಾಣದೊಳಗ ಬಿಸಿಲು ನಿಮ್ ಭೂಮಿ ತಾಕತ್ತ ಅಂತ ಟೈಮ್ ಒಳಗಷ್ಟ ನೀವು ಶ್ರೀಗಂಧ ಬೆಳಿಬೋದು. ಇನ್ನು ಅಡಿಕೆ ತೋಟದೊಳಗಂತೂ ನೀವು ಬೆಳ್ಯಾಕ್ ಸಾಧ್ಯ ಇಲ್ಲ. ಯಾಕಂದ್ರ ಅಡಿಕೆ ತೋಟದೊಳಗ ಅಡಿಕೆ ಸ್ಪೇಸಿಂಗ್ ಅಂತೂ ಎಲ್ಲಾರ್ಗು ಗೊತ್ತೈತಿ, ಹತ್ತರಿಂದ ಹನ್ನೆರಡು ಫೂಟ್ ಇರುತ್ತೆ. ಆ ಹನ್ನೆರಡು ಫೂಟ್ ಒಳಗಂತೂ ಅದು ಗಿಡ ಮೇಲೆ ಬೆಳೆದ್ ಹೋದ್ಮೇಲೆ ನಮ್ ಭೂಮಿಗೆ ಬಿಸಿಲು ಬೀಳಂಗೇ ಇಲ್ಲ. ಹಂಗಾಗಿ ಅಡಿಕೆ ತೋಟದೊಳಗ ಶ್ರೀಗಂಧ ಬೆಳ್ಯಾಕ್ ಸಾಧ್ಯ ಇಲ್ಲ. ಇನ್ ಕೇಸ್ ಬೆಳಿಬೇಕಂದ್ರ ತೆಂಗಿನ ತೋಟದೊಳಗ ಮಿನಿಮಮ್ ಮೂವತ್ತೈದರಿಂದ ನಲ್ವತ್ ಫೂಟ್ ಸ್ಪೇಸಿಂಗ್ ಇದ್ದಾಗ ಮಾತ್ರ ನಾವು ಬೆಳ್ಯಾಕ್ ಸಾಧ್ಯ ಐತಿ. ಹಂಗಿದ್ರ ನೀವು ಟ್ರೈ ಮಾಡ್ಬೋದು.
ಕೃಷಿ ಆರಂಭಿಸುವ ಮುನ್ನ ಭೂಮಿ ಸಿದ್ಧಪಡಿಸಲು ವಹಿಸಿಕೊಳ್ಳಬಹುದಾದ ಮುಖ್ಯ ಅಂಶಗಳು.
ಇನ್ನ ನಾವು ಶ್ರೀಗಂಧದ ಕೃಷಿ ಪ್ರಾರಂಭ ಮಾಡ್ಬೇಕು ಅಂದಾಗ ನಾವು ಕೆಲವೊಂದಿಷ್ಟು ಸಿದ್ಧತೆಗಳನ್ನ ಪಡಿಸ್ಕೋಬೇಕಾಗತ್ತ, ಭೂಮಿನೆಲ್ಲ ತಯಾರು ಮಾಡ್ಕೋಬೇಕಾಗತ್ತ. ಯಾಕಂದ್ರ ನಾವು ಅವಾಗ ತಪ್ಪು ಮಾಡಿರೋ ತಪ್ಪುಗಳು ನಮ್ಗೆ ಇವತ್ತಿಗೂ ಅದನ್ನ ಕರೆಕ್ಟ್ ಮಾಡ್ಕೊಳಕ್ ಆಗಕತ್ತಿಲ್ಲ. ಸೊ ನೀವು ಹೊಸದಾಗಿ ಶ್ರೀಗಂಧದ ಕೃಷಿಗೆ ಬಂದಾಗ ನಿಮಗ ಆ ತೊಂದರೆಗಳಾದಾಗ ನಿಮಗ ಶ್ರೀಗಂಧದ ಕೃಷಿ ಒಳಗ ಬಹಳಷ್ಟು ತೊಂದರೆ ಆಗುತ್ತ. ಹಂಗಾಗಿ ಆ ತೊಂದರೆಗಳು ನೀವು ಮಾಡಬಾರ್ದು ಅನ್ನೋ ವಿಚಾರಕ್ಕ ನಾನ್ ಇವತ್ತ ನಾವು ಮಾಡಿರೋ ಕ- ತಪ್ಪುಗಳನ್ನ ನಿಮ್ ಮುಂದೆ ಹೇಳಾಕತ್ತೀನಿ. ನಾವು ಶ್ರೀಗಂಧಕ್ಕ ಬಂದಾಗ, ಶ್ರೀಗಂಧದ ಕೃಷಿ ಮಾಡಾಕಂತ ಬಂದಾಗ ನಾವು ನಾರ್ಮಲ್ ಆಗಿ ಒಣ ಬೇಸಾಯ ಆಗಿ ಕೃಷಿ ಮಾಡ್ತಿದ್ವಿ. ಈ ಭೂಮಿ ಒಳಗ ಸುತ್ತಲೂ ಬದು ಒಡ್ಡಿತ್ತು. ಆ ಒಡ್ಡನ್ನ ನಾವು ಸ್ಟಾರ್ಟಿಂಗ್ ಟೈಮ್ ಒಳಗ ಅದನ್ನ ಏನು ತಗಸ್ಲಾರ್ದನ ಅದ್ರ ಮೇಲೆ ನಾವು ಫೆನ್ಸಿಂಗ್ ಹಾಕೊಂಡು ಶ್ರೀಗಂಧದ ಕೃಷಿನ ಶುರು ಮಾಡಿದ್ವಿ. ಈಗ ಏನಾಗೈತಪ್ಪ ಅಂತಂದ್ರ ತೊಂದ್ರೆ, ಆ ಒಡ್ಡ ನಾವು ಸರಿಪಡಿಸ್ಕೊಲಾರ್ದ ಒಡ್ಡ ಮೇಲೆ ನಾವು ಫೆನ್ಸಿಂಗ್ ಮಾಡಿದ್ರಿಂದ ಶ್ರೀಗಂಧದ ಬ- ಆ ಒಡ್ಡಿನ ಬಾಜು ಎಲ್ಲಾ ನೀರ್ ನಿಂದಿರ್ತೈತಿ ಹೆಚ್ಚಿನ ಮಳೆ ಆದಾಗ. ಅದು ನಮ್ಗ ಬಹಳಷ್ಟು ತೊಂದ್ರೆನ ಕ್ರಿಯೇಟ್ ಮಾಡುತ್ತೆ. ಯಾಕಂದ್ರ ನೀರ್ ನಿಂತಂದ್ರ ನೀರೊಳಗ ಶ್ರೀಗಂಧ ಬರಂಗಿಲ್ಲ. ಶ್ರೀಗಂಧ ಯಾವಾಗ್ಲೂ ಸಮತಟ್ಟವಾದ ನೆಲದ ಮೇಲೆ ಇರ್ಬೇಕು, ಅಥವಾ ಇಳಿಜಾರು ಪ್ರದೇಶದೊಳಗ ಅಲ್ಲಿ ನೀರ್ ನಿಂದ್ರು ಬಾ ನಿಂದ್ರಲಾರ್ದಂತ ಪ್ರದೇಶದೊಳಗ ಮಾತ್ರ ಶ್ರೀಗಂಧ ಬೆಳ್ಯಾಕ್ ಸಾಧ್ಯ ಐತಿ. ಹಂಗಾಗಿ ನಾ ನೀವು ಶ್ರೀಗಂಧದ ಕೃಷಿಗೆ ಬರ್ಬೇಕ ಅಂದ್ರ ಫಸ್ಟಿಗೆ ನೀವು ಬದು ಅಂತ ಏನಿರ್ತಲ್ಲ ಅದನ್ನೆಲ್ಲ ಜೆ ಸಿ ಬಿ ಇಂದ ಲೆವೆಲ್ ಮಾಡಿಸ್ಕೊಂಡು, ನಿಮ್ ಭೂಮಿ ಒಳಗ್ ಎಲ್ಲೆಲ್ಲಿ ತೆಗ್ ಪ್ರದೇಶ ಐತಿ ಅದನ್ನೆಲ್ಲ ಫಿಲ್ ಮಾಡಿಸ್ಕೊಂಡು ಲೆವೆಲ್ ಮಾಡಿಸ್ಕೋರಿ. ಅದಾದ್ಮೇಲೆ ನಾವು ನೆಕ್ಸ್ಟ್ ಫೆನ್ಸಿಂಗಿಗೆ ಬರೋಣಂತ. ಫೆನ್ಸಿಂಗ್ ಮಾಡ್ಕೊಂಡ್ಮೇಲೆ ಆಮೇಲೆ ನಾವು ಶ್ರೀಗಂಧ ಮಾಡೋದ್ರಿಂದ ನಮ್ ಭೂಮಿ ಒಳಗ್ ಎಲ್ಲಿ ನೀರ್ ನಿಲ್ಲಕ್ ಸಾಧ್ಯ ಇಲ್ಲ. ಹಂಗ ಅವಾಗ ಮಾತ್ರ ನಾವು ಶ್ರೀಗಂಧನ ಒಂದು ಗುಣಮಟ್ಟದ ಒಳಗ್ ಬೆಳ್ಯಾಕ್ ಸಾಧ್ಯ ಐತಿ. ಇನ್ನ ಶ್ರೀಗಂಧ ನಾಟಿ ಮಾಡಿದ ನಂತರ ನಾವು ನೀರ್ ಕೊಡೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ನೀರ್ ಮ್ಯಾನೇಜ್ಮೆಂಟ್ ಏನಿರುತ್ತಲ್ಲ ಅದು ಬಹಳ ಕೇರ್ ಆಗಿ ತಗೋಬೇಕು ಕೆಲ್ಸಾನ. ನಾವು ಕಪ್ಪು ಭೂಮಿ ಒಳಗ ಶ್ರೀಗಂಧಕ್ಕ ನೀರ್ ನೀರ್ ಹಾಯ್ಸುದು ಹೆಂಗ ಮಾಡ್ಬೇಕಪ್ಪ ಅಂತಂದ್ರ ಹನಿ ನೀರಾವರಿ ಸಕ್ಸಸ್ ಆಗಲ್ಲ. ಯಾಕಂದ್ರ ನಾವು ಆಲ್ರೆಡಿ ಹನಿ ನೀರಾವರಿ ಮಾಡಿ ಆ ಬ್ಯಾಸಗಿ ಒಳಗ ಏನಾಗ್ಬಿಡ್ತೈತಪ್ಪ ಅಂದ್ರ ನಮ್ದು ಹನಿ ನೀರಾವರಿ ಭೂಮಿ ಎ- ಅದು ಹೋಲ್ ಎಲ್ಲಿ ಇರುತ್ತ ಅಲ್ಲಿ ಅಷ್ಟೇ ನೀರ್ ಬೀಳೋದ್ರಿಂದ ಉಳಿದ ಕಡೆ ಎಲ್ಲಾನು ಡ್ರೈ ಇರುತ್ತ. ಸೊ ಆ ಡ್ರೈ ಏರಿಯಾದೊಳಗ ಎಲ್ಲಾ ಕ್ರಾಕ್ಸ್ ಬಂತಂದ್ರ ಅಲ್ಲಿದ್ದ ನಮಗ್ ಮತ್ತೆ ಬಿಸಿಲು ಬಿಸಿ ಗಾಳಿ ಭೂಮಿ ಒಳಗ್ ಹೋಗುತ್ತ. ಆ ಭೂ ಬೇರ್ಗಳನ್ನ ಒಣಗಿಸುತ್ತ. ಹಂಗಾಗಿ ನಮ್ಮ ಬಿಸಿ ಸಾಯಿಲ್ ಒಳಗ ಶ್ರೀಗಂಧನ ಡ್ರಿಪ್ ಇರಿಗೇಷನ್ ಇಂದ ನಾವು ಬೆಳ್ಯಾಕ್ ಸಾಧ್ಯ ಇಲ್ಲ. ಇನ್ ಕೇಸ್ ಮಸಾರಿ ಭೂಮಿ ಇತ್ತಂದ್ರ ಬೆಳಿಬೋದು, ಯಾಕಂದ್ರ ಮಸಾರಿ ಭೂಮಿ ಒಳಗ ಯಾವ್ದೇ ರೀತಿಯಾದಂತ ಕ್ರ್ಯಾಕ್ಸ್ ಫಾರ್ಮ್ ಆಗಂಗಿಲ್ಲ. ಅಂತಲ್ಲೆಲ್ಲ ಡ್ರಿಪ್ ಇರಿಗೇಷನ್ ನಡಿಬೋದು. ನಮ್ ಕಡೆ ನಾವು ಮಾಡ್ಬೇಕಂದ್ರ ಮೈಕ್ರೋ ಸ್ಪ್ರಿಂಕ್ಲರ್ ಅಳವಡಿಸ್ಕೊಂಡ್ರು ನಮ್ಮ ಶ್ರೀಗಂಧಕ್ಕ ಒಳ್ಳೇದು. ಯಾಕಂದ್ರ ನಮ್ ಕಂಪ್ಲೀಟ್ ಆಗಿ ಎಲ್ಲಾ ಕಡೆಯಿಂದನೂ ಹಸಿ ಇದ್ರ ಮಾತ್ರ ಆ ನಮ್ ಭೂಮಿ ಕ್ರ್ಯಾಕ್ಸ್ ಬಂದಿರಲ್ಲ, ಆಮೇಲೆ ಗಿಡಗಳು ಎಲ್ಲಾ ಕಡೆ ಬೇರೆ ಚಲೋ ಹೋಗುತ್ತ. ಆಮೇಲೆ ಮೇನ್ ಥಾಟ್ ಏನಪ್ಪಾ ಅಂತಂದ್ರ, ನಾವು ಸಾವಯವ ಕೃಷಿ ಒಳಗ್ ಮಾಡೋದ್ರಿಂದ ನಾವು ರೈತ ಮಿತ್ರ ಎರೆಹುಳು ಆಮೇಲೆ ಸೂಕ್ಷ್ಮಾಣು ಜೀವಿಗಳನ್ನ ನಂಬ್ಕೊಂಡ ಕೃಷಿ ಮಾಡಕತ್ತಿರ್ತೀವಿ. ಅವೆಲ್ಲಾನು ಬದುಕ್ಬೇಕ, ನಮ್ ಭೂಮಿ ಒಳಗ್ ಇರ್ಬೇಕ ಅಂದಾಗ ಎಲ್ಲಾ ಕಡೆ ತಂಪಿದ್ದಾಗ ಮಾತ್ರ ಅವು ಇರಾಕ್ ಸಾಧ್ಯ ಐತಿ. ಬಿಸಿ ಜಾಗದೊಳಗ ಅವ್ ಯಾವೂ ಇರಂಗಿಲ್ಲ. ಸೊ ಹಂಗಾಗಿ ಇದನ್ನೊಂದು ನಾವು ಕ್ಲಿಯರ್ ಆಗಿ ಮೇಂಟೈನ್ ಮಾಡ್ಕೊಂಡ್ ಹೋದ್ರ ನಮ್ದು ಶ್ರೀಗಂಧಕ್ಕ ಅನುಕೂಲ ಆಗುತ್ತ.
ಶ್ರೀಗಂಧದ ಕೃಷಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು.
ಕೃಷಿ ಮಾಡೋ ಮುಂದ ನಮಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಅಥವಾ ಸರ್ಕಾರದಿಂದ ಏನೇನ್ ಅನುಕೂಲತೆಗಳು ಸಿಗ್ತಾವು ಅಂತ ಇದ್ರ ಈ ಮುಖಾಂತರ ಹೇಳೋದಾದ್ರ, ಶ್ರೀಗಂಧದ ಕೃಷಿ ಮಾಡೋ ಮುಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ನಿಮ್ದೇನಾದ್ರೂ ಜಮೀನು ಹಳ್ಳಿ ಒಳಗಿದ್ರ ಅಲ್ಲೇ ನರೇಗಾ ಸ್ಕೀಮ್ ಒಳಗ ನಿಮಗ ಪ್ರತಿ ಒಂದು ತೆಗ್ಗ ತೆಗ್ಯಾಕನು ಸಹಾಯಧನ ನೀಡ್ತಾರ. ಆಮೇಲೆ ಶ್ರೀಗಂಧಕ್ಕ ಮೂರ್ ವರ್ಷದ ಮಟ ಬೆಳ್ಸಾಕ ಅನುಕೂಲ ಅಲ್ಲಿ ಅಂತೇಳಿ ಸಹಾಯಧನ ಅದ್ರ ಮುಖಾಂತರನು ನೀಡ್ತಾರ. ಆಮೇಲೆ ಇನ್ನ ತೋಟಗಾರಿಕೆ ಇಲಾಖೆ ಒಳಗ್ ಬಂದ್ರ ಶ್ರೀಗಂಧದ ಜೊತೆಗೆ ನಾವು ಹೋಸ್ಟ್ ಪ್ಲಾಂಟ್ಸ್ ಏನ್ ಹಾಕ್ತಿವಲ್ಲ, ಅವರು ಕೂಡ ನಮಗ ಆ ಫೆನ್ಸಿಂಗ್ ನಿರ್ಮಾಣಕ್ಕಾಗಿರ್ಬೋದು ಅಥವಾ ಗಿಡಗಳನ್ನ ನೆಡಾಕ, ಆಮೇಲೆ ಗಿಡಗಳಿಗೆ ಎಲ್ಲದಕ್ಕೂ ನರೇಗಾ ಮುಖಾಂತರ ನಿಮ್ಗ ದುಡ್ಡನ್ನ ನೀಡ್ತಾರ, ಸಹಾಯಧನವನ್ನ. ಆದ್ರೆ ಇದ್ರೊಳಗ ಮುಖ್ಯವಾಗಿ ಹೇಳ್ಬೇಕಪ್ಪ ಅಂತಂದ್ರ, ನಿಮ್ ಭೂಮಿ ಹಳ್ಳಿ ಹಳ್ಳಿ ಪಂಚಾಯತಿ ವ್ಯಾಪ್ತಿಯೊಳಗ ಇದ್ರ ಮಾತ್ರ ನಿಮಗ ಈ ಸಹಾಯಧನ ಸಿಗುತ್ತ. ನಗರ ಪ್ರದೇಶದೊಳಗ ಏನಾರ ನಿಮ್ದು ಈ ಕೃಷಿ ಜಮೀನು ಇತ್ತಂದ್ರ ಅಲ್ಲೇ ನಮ್ಗ ಸರ್ಕಾರದಿಂದ ಯಾವುದೇ ರೀತಿ ಸವಲತ್ತುಗಳು ಸಿಗಲ್ಲ. ಇದಕ್ಕ ನಾವ ಸಾಕ್ಷಿ. ಯಾಕಂದ್ರ ನಮ್ದು ಜಮೀನು ಸ ನಗರ ಪ್ರದೇಶದೊಳಗ ಇರೋದ್ರಿಂದ ನಮ್ಗೆ ಇಲ್ಲಿವರೆಗೂ ಗೌರ್ಮೆಂಟ್ ಇಂದ ಯಾವ್ದೇ ರೀತಿ ಸಬ್ಸಿಡಿ ಯಾವ್ದು ಸಿಕ್ಕಿರಂಗಿಲ್ಲ. ಸೊ ಹಂಗಾಗಿ ರೈತರು ಇದನ್ನು ನೀವು ವಿಚಾರ ಮಾಡ್ಬೇಕು. ಹಳ್ಳಿ ಪ್ರದೇಶದೊಳಗಿದ್ರ ನಾನ್ ಹೇಳಿರೋದು ಬರೇ ಒಂದು ಮಾತ್ರ ನಿಮಗ ಸಬ್ಸಿಡಿನ. ಈ ರೀತಿ ಬಹಳಷ್ಟು ಯಾವ್ದೋ ಒಂದು ಏನೋ ಒಂದ್ ಕೆಲಸ ಮಾಡ್ಬೇಕಂದ್ರೂ ಪ್ರತಿಯೊಂದಕ್ಕೂ ಸರ್ಕಾರದಿಂದ ಸೌಲಭ್ಯಗಳು ಸಿಗ್ತಾವು. ಅದನ್ನ ನೀವು ತಿಳ್ಕೊಂಡು ಮಾಡಿದ್ರೆ ನಿಮಗ್ ಬಹಳಷ್ಟು ಹೆಲ್ಪ್ ಆಗುತ್ತ. ಹಂಗಾಗಿ ನಿಮಗ ಈ ಸರ್ಕಾರದ ಸೌಲಭ್ಯಗಳು ಪೂರ್ತಿ ವಿವರ ಬೇಕು ಅಂದ್ರ ನಮಗ ಕಮೆಂಟ್ಸ್ ಮಾಡ್ರಿ. ನಾವೂನು ಕಂಪ್ಲೀಟ್ ಆಗಿ ರಿಸರ್ಚ್ ಮಾಡಿ ಅಥವಾ ತೋಟಗಾರಿಕೆ ಇಲಾಖೆ ಅಥವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರಿಗೆ ಭೇಟಿಯಾಗಿ ಅವ್ರ ಕಡೆಯಿಂದ ಮಾಹಿತಿ ತಗೊಂಡು ನಿಮ್ಗ ಕಂಪ್ಲೀಟ್ ವಿಡಿಯೋ ಮಾಡಕ ಟ್ರೈ ಮಾಡ್ತೀವಿ. ಆದ್ರ ನಿಮ್ಮ ಕಮೆಂಟ್ಸ್ ಇದ್ರ ಮಾತ್ರ ಆ ವಿಡಿಯೋನ ನಾವು ಮಾಡ್ತೀವಿ. ಇದಾಗಿತ್ತು ಇವತ್ತಿಂದ ವಿಶೇಷ. ಮತ್ತ ಮುಂದಿನ ವಿಡಿಯೋ ಒಳಗ್ ಸಿಗೋಣಂತ. ಅಲ್ಲಿವರೆಗೂ ವಿಡಿಯೋಗಳು ಇಷ್ಟ ಆದ್ರ ಆದಷ್ಟು ಜಾಸ್ತಿ ಜನ ಸಬ್ಸ್ಕ್ರೈಬ್ ಆಗ್ರಿ. ನೋಡೋರು ಜಾಸ್ತಿ ಆಗಿರಿ, ಬಟ್ ಅದಕ್ ತಕ್ಕಂಗ ಸಬ್ಸ್ಕ್ರೈಬರ್ಸ್ ಆಗಿಲ್ಲ. ಸೊ ನಿಮ್ಗೆ ವಿಡಿಯೋ ಇಷ್ಟ ಆಗೈತಿ ಅಥವಾ ನಿಮ್ಗೆ ಒಂದ್ ಏನೋ ಮಾಹಿತಿ ಸಿಕ್ಕೈತಿ ಅನ್ನೋದಾದ್ರೆ ನಿಮ್ ಸಪೋರ್ಟ್ ನಮಗ್ ಬಹಳ ಹೆಲ್ಪ್ ಆಗುತ್ತೆ. ಹಂಗಾಗಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಅಥವಾ ನಿಮ್ಮ ಅನಿಸಿಕೆಗಳು ಏನೇ ಇದ್ರು ನಮಗೆ ಕಮೆಂಟ್ಸ್ ಮಾಡ್ರಿ. ಆದಷ್ಟು ಜಾಸ್ತಿ ಜನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಅಂದ್ರ ನಮಗ ಇನ್ನೂ ಜಾಸ್ತಿ ವಿಡಿಯೋ ಮಾಡಾಕ ಒಂದು ಸಪೋರ್ಟ್ ಸಿಕ್ಕಂಗ ಆಗುತ್ತ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.